ನೋಡಿ, ತೊಟ್ಟಿ ಮನೆ ಅಂತೀವಲ್ಲ, ನಮ್ಮ ಕನಸಿನ ಮನೆಗಳಿವೆಲ್ಲ. ಇದು ನಮ್ಮ ಊರ ಹತ್ರ ಪಕ್ಕದ ತೋಟದಲ್ಲಿ ಮನೆ ಇದೆ. ನಮ್ಮ ಅಕ್ಕವರೇ ತೋಟ ಇದು. ಅವ್ರು ಮಾರಿಬಿಟ್ರು ಜಮೀನು. ಬೆಂಗಳೂರವ್ರು ಯಾರೋ ತೊಗೊಂಡಿದ್ದಾರೆ. ತುಂಬ ಚೆನ್ನಾಗಿದೆ ವ್ಯೂಸ್ ಎಲ್ಲ, ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಗಾಳಿ ಎಲ್ಲನೂ. ನಮ್ಮ ಅಕ್ಕ ಹೋಗ್ತಿದ್ದಾರೆ ಮುಂದೆ, ನಮ್ಮ ಅಕ್ಕನ ಮಗ ಬರ್ತಿದ್ದಾನೆ. ಹಾಯ್. ಹಳ್ಳಿ ತೋಟ ನೋಡಿ ನಮ್ಮ ಕಡೆ ಹಿಂಗಿರುತ್ತೆ. ಹಾಯ್ ಪುಟಾಣಿ ಕೋಳಿ ಮರಿಗಳು ತುಂಬ ಚೆನ್ನಾಗಿದೆ ಇಲ್ಲಿ. ನಾವು ಯಾವಾಗಲೂ ಅವಾಗವಾಗ ಬರ್ತಾ ಇರ್ತೀವಿ. ಅದು ಅಂಕಲು ಆಂಟಿ ಇರೋವಂಥ ಮನೆ ಇದು. ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ ಮಕ್ಕಳೆಲ್ಲ ಕೂತ್ಕೊಂಡು ಏನಾದ್ರು ತಂದು ತಿನ್ನೋಕೆಲ್ಲ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ನಿಜವಾಗ್ಲೂ ಇವಾಗ ಹೊಟ್ಟೆ ಉರಿಯುತ್ತೆ. ನಮ್ಮ ಅಕ್ಕವ್ರದ್ದು ಇದು ಒಂದೂವರೆ ಎಕರೆ ಫ್ಲ್ಯಾಟು, ಅವಾಗ ಕೊಟ್ಬಿಟ್ರು. ಇವಾಗ ತುಂಬ ಹೊಟ್ಟೆ ಉರಿತಿದೆ. ಏನು ಬೆಲೆ ಆಗಿದೆ ಗೊತ್ತಾ ಇದೆಲ್ಲ. ತುಂಬ ಚೆನ್ನಾಗಿದೆ ತೋಟ ನೋಡೋಕ್ಕೂ ಅಷ್ಟೇ. ಇಷ್ಟೊಂದೆಲ್ಲ ಮರಗಳೆಲ್ಲ ಇರಲಿಲ್ಲ ಆಗ ಅಕ್ಕವ್ರದ್ದು. ಅವ್ರು ತೊಗೊಂಡವರು ಇಷ್ಟೆಲ್ಲ ಗಿಡಗಳು, ಎಲ್ಲ ಥರದ್ದು ಸಸಿಗಳು, ಮರಗಳೆಲ್ಲ ನೆಟ್ಟಿದ್ದಾರೆ. ಮತ್ತು ತೊಟ್ಟಿ ಮನೆ ಕಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ. ಒಳಗಡೆ ಹೋಗೋಕ್ಕಾಗಲ್ಲ, ಲಾಕ್ ಮಾಡಿದ್ದಾರೆ. ಓನರ್ ಬಂದಾಗ ಮಾತ್ರ ಹೋಗ್ತಾರೆ. ನೋಡಿ ಮಾವು ಇವಾಗ ಸಣ್ಣ ಸಣ್ಣಗಾಗಿದೆ, ಪೀಚ್ಗಳು ಮರಿಗಳೆಲ್ಲ ಇದೆ ನೋಡಿ, ತುಂಬ ಚೆನ್ನಾಗಿದೆ. ಆಪಲ್ ಎಲ್ಲ ಇದೆ ಅಂತೆ. ಅಂಕಲ್ ತುಂಬ ಪರಿಚಯ ನಮಗೆ, ಹಾಗಾಗಿ ಮಜ್ಜಿಗೆ ಕೊಡ್ತಾರೆ ಮನೆ ಹತ್ರ ತೊಗೊಂಬಂದು. ನೋಡಿ ಎಷ್ಟು ಚೆನ್ನಾಗಿದೆ ಹಳ್ಳಿ ಮನೆ, ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಮನೆ. ಮನೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಇದೆ ನೋಡಿ. ಹಿಂದಿನ ಕಾಲದ ಥರನೇ ಇದು. ಟೈಲ್ಸು, ಮಾರ್ಬಲ್ಸು, ಗ್ರಾನೈಟ್ಸು ಏನೂ ಹಾಕಿಲ್ಲ. ತುಂಬ ಚೆನ್ನಾಗಿದೆ. ತುಂಬ ದೊಡ್ಡ ಮನೆ, ತೊಟ್ಟಿ ಮನೆ ಇದು. ನೋಡಿ ಎಷ್ಟು ದೊಡ್ಡಗಿದೆ ನೋಡಿ. ಒಂದು ರೌಂಡ್ ಹಾಕೋಷ್ಟರಲ್ಲೇ ಸುಸ್ತಾಗ್ಬಿಡುತ್ತೆ ನಿಜವಾಗ್ಲೂ ನಮಗಂತೂ. ಎಷ್ಟು ಚೆನ್ನಾಗಿದೆ ನೋಡಿ. ನನಗಂತೂ ತುಂಬ ಖುಷಿಯಾಗುತ್ತೆ. ನಾವು ಅವಾಗವಾಗ ಬರ್ತಾ ಇರ್ತೀವಿ. ಹಿಂಗೆ ಬಂದಾಗಲೆಲ್ಲ ವೀಡಿಯೋ ಮಾಡಿ ಹಾಕ್ತೀನಿ ಇನ್ಮೇಲೆ.
ಆಪಲ್ದು ಗಿಡ ಇದೆ ಅಂದರು ಅಂಕಲ್ಲು, ನಮ್ಗೆ ಗೊತ್ತಿಲ್ಲ ಎಲ್ಲಿದೆ ಅಂತ. ಎಲ್ಲ ಥರದ ಮರಗಳು ಇದೆ, ಸಪೋಟ, ಮಾವು, ತೆಂಗು, ಆಮೇಲೆ ನಿಚ್ಚಿ ಹಣ್ಣು ಬರುತ್ತಲ್ಲ ಅದ್ರ ಸಹ ಇದೆ. ಅದಿನ್ನು ಇವಾಗ ಹೂವು ಪೀಚಾಗ್ತಿದೆಯಂತೆ. ನಾವಿಲ್ಲಿ ಬಂದರೆ ಎಷ್ಟು ಬೇಕಾದ್ರೂ ತಿನ್ಕೊಂಡು ಹೋಗ್ಬೋದು. ನುಗ್ಗೆ ಸೊಪ್ಪು, ನುಗ್ಗೆಕಾಯಿ ಎಲ್ಲ ಸಿಗುತ್ತೆ ಇಲ್ಲಿ. ನ್ಯಾಚುರಲ್ ಗಾಳಿ ಸಿಗುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ. ನಿಜವಾಗ್ಲೂ ಈ ತ ಇದೆಲ್ಲ ನಾವು ಹಳ್ಳೀಲಿದ್ದರೂ ಸಹ ಈ ಥರದ್ದೆಲ್ಲ ನೋಡೋಕೆ ತುಂಬ ಅಪರೂಪಗಳಿವೆಲ್ಲ. ಎಲ್ಲ ಮರದಲ್ಲೂ ಮಾವಿನದು ಪೀಚಾಗ್ತಿದೆ. ಅದು ಗೇರಹಣ್ಣಿಂದು ಅನ್ಸುತ್ತೆ, ಗೋಡಂಬಿ ಗೇರಹಣ್ಣು ಹೇಳ್ತಾರಲ್ಲ ಆ ಥರದ್ದು. ಮೇ ಬಿ ನಿಚ್ಚಿ ಹಣ್ಣು ಇದೇ ಇರಬೇಕು ಅನ್ಸುತ್ತೆ. ಲಾಸ್ಟ್ ಟೈಮ್ ನಾವು ತಿನ್ಕೊಂಡು ಹೋದ್ವಿ, ನಾವು ಒಳಗಡೆ ಬರೋ ಗೇಟ್ ಹತ್ರನೇ ಇತ್ತು. ಮೇ ಬಿ ಇದೇ ಇರ್ಬೋದು ಇದು. ಇವಾಗ ಹೂವು ಆಗ್ತಿದೆ ಇದು ನೋಡಿ. ಇದು ಹಲಸಿನ ಮರ, ಇಲ್ಲೂ ಒಂದಿದೆ. ಇಲ್ಲೂ ಎಲ್ಲ ಕುತ್ಕೊಂಡು ಮಕ್ಳುಗಳೆಲ್ಲ ಆಡೋದು, ತಿನ್ನೋದು ಎಲ್ಲ ಮಾಡ್ತೀವಿ. ಆಮೇಲೆ ಇದೊಂದು ಹಣ್ಣಿದೆ, ಹುಳಿನೂ ಇರುತ್ತೆ, ಚೆನ್ನಾಗೂ ಇರುತ್ತೆ ಒಂಥರ ಇದು ನೋಡಿ. ಇದೇನು ಬಿಸಿಲಿಗಾಗಿರೋದಾ ಅಥವಾ ಹಣ್ಣಾಗಿರೋದಾ ಗೊತ್ತಿಲ್ಲ, ಅಕ್ಕನ ಕೇಳಿಬಿಟ್ಟು ತಿಂತೀನಿ. ಇದಿನ್ನೂ ದಪ್ಪ ದಪ್ಪ ಆಗುತ್ತೆ ಅನಿಸುತ್ತೆ. ಇದೇನೋ ಹಣ್ಣಿದೆ, ಏನದು ಗೊತ್ತಿಲ್ಲ. ಇದೇನು ನೋಡಿ, ನಂಗೆ ನಿಜ ಇಷ್ಟು ಅಷ್ಟಾಗಿ ಹಣ್ಣುಗಳ ಹೆಸರುಗಳೆಲ್ಲ ಗೊತ್ತಿಲ್ಲ ನನಗೆ. ಏನೋ ಹಣ್ಣಿದು ಇವಾಗ ಚಿಗುರ್ತಾ ಇದ್ದಾವೆ ಗಿಡಗಳೆಲ್ಲ. ಅಂಕಲ್ ಎಲ್ಲಿದೆ ಆಪಲ್ ಮರ?
ಏನಮ್ಮ, ಆ ಕಡೆ ಇದಾವ, ಇಲ್ಲಿ ಒಂದ್ ಸ್ವಲ್ಪ ಆ ಕಡೆ ಚೆನ್ನಾಗಿ ಕಲರ್ ಕೆಂಪು ಕಲರ್ ಇದಾವೆ.
ಆಪಲ್ದು ಎಲ್ಲಿದೆ? ನನಗೆಲ್ಲೂ ಕಾಣಲೇ ಇಲ್ಲ, ತೋರ್ಸಿ ಬನ್ನಿ. ಇದು ಸೀಬೆ ಹಣ್ಣಲ್ವಾ ನಾಗು?
ಈ ಥರ ಮಧ್ಯೆ ಕುಡಿದ್ರೆ ಚೆನ್ನಾಗಿ ಮಾಡ್ತಾರೆ.
ಇಲ್ಲಿ ಸೀಬೆ ಹಣ್ಣು ಒಂದೆರಡು ಕಿತ್ಕೊಡು.
ಅಣ್ಣ, ಸಿ ಸಿ ಕ್ಯಾಮ್ರಾ ಏನಾನ ಇದ್ದಾತು.
ಇದೇನು ಕಾಯಿ ಇದು?
ಅದು ಸಾರಿಗೆ ಹಾಕ್ತಾರೆ, ಅದು ಸಾಂಬಾರಿಗೆ ಹಾಕ್ತಾರೆ, ಬೇಳೆ ಸಾರಿಗೆ ಹಾಕ್ತಾರೆ.
ಸಾಂಬಾರ್ಗೆ ಹಾಕೋದಾ? ತಿನ್ನೋದಲ್ವಾ ಇದು?
ಹ್ಞೂ, ಹುಳಿ ತಿಂತಾರೆ, ಹುಳಿ ಹುಳಿ
ತಿಂತಾರೆ, ನಾವು ತಿಂದಿಲ್ಲ. ಅಯ್ಯಪ್ಪ ಹೇಳ್ದ ಓನರ್.
ಹುಳಿ ಜಾಸ್ತಿ ಇದು ನೆಲ್ಲಿಕಾಯಿ.
ಹುಳಿ ಜಾಸ್ತಿ.
ಹೌದಾ?
ಹ್ಞೂ, ನೆಲ್ಲಿಕಾಯಿನೇ ತಿಂತಾರೆ, ಹುಳಿ ಜಾಸ್ತಿ.
ನೆಲ್ಲಿಕಾಯಿ ಅದು.
ಬೇಳೆ
ನಾವೆಲ್ಲ
ಹ್ಞೂ.
ಬಾಳೆ ಸಾರಿಗೆ, ಮೀನು ಸಾರಿಗೆ.
ಆಯಪ್ಪನ ಅರ್ಧ ತಿಂದ ಅಲ್ಲಿ ಇಷ್ಟಿಷ್ಟು ಈಗ
ವಾ, ನನಗೇನ್ರದು ಇದು ಗೊತ್ತಾಗಲಿಲ್ಲ, ಅದಕ್ಕೆ ಕೇಳ್ಬಿಟ್ಟು ಅಕ್ಕನ್ನ ತಿನ್ನೋಣ ಅಂದ್ಬಿಟ್ಟು.
ಹ್ಞೂ, ತಿನ್ಬೋದು.
ಇಂಥವು ಇಂಥವು ಕೂಡ ಇದಾವಲ್ಲಿ ದುಂಡನು.
ಹ್ಞೂ ಬಾ, ಸಖತ್ತಾಗೈತೆ.
ಹ್ಞೂ,
ಹುಳಿ.
ಎಲ್ಲಿ ನೋಡ್ತೀನಿ,
ನಾನ್ ತಿಂದು ನೋಡಿದೀನಿ.
ಹಣ್ಣು ಹಣ್ಣು ಅಂತ ಕಿತ್ಕೋಬೇಕಾಗಿ.
ಜಾಸ್ತಿ ಹುಳಿನೂ ಅಲ್ಲ, ಸ್ವೀಟು ಐತೆ, ಎರಡು ಮಿಕ್ಸ್ ಐತೆ.
ನಾನ್ ತಿಂದ್ಬಿಟ್ಟಿದೀನಿ.
ಸಖತ್ ರಸ ಐತೆ ಅದರಲ್ಲಿ.
ಹ್ಮ್.
ಇಷ್ಟೇನ ಐತೆ ಸೈಜು?
ಇನ್ನು ಮ್ಯಾಲ ದಪ್ಪ
ಇನ್ನ ಬರ್ತದೆ, ಇಷ್ಟು ಉದ್ದ ಬರ್ತದೆ ಅದು.
ಇನ್ನ ಇದು
ಹೌದಾ?
ಇದನ್ನ ಮಾಡ್ಕೊತಾರೆ.
ಹ್ಞೂ, ಅದೇನು ಮನೆ?
ಪನ್ನೀರಳೆ ಇದು.
ಹ್ಞೂ, ಬೀಜನೂ ಇಲ್ಲ ಇದರಲ್ಲಿ.
ತಗೊಂತೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಅದ್ರಲ್ಲಿ ಬೀಜ ಬರಲ್ಲ.
ಅದ್ರ ಬೀಜ ಅದಾವಕ್ಕ, ಅದ್ರ ಬೀಜ ಅದಾವ ಅಲ್ಲಿ ಕೆಂಪಗದಾವ ಅವು.
ಹ್ಞೂ, ಇದರಲ್ಲಿ ಬೀಜ ಐತಲ್ಲ.
ಏನಮ್ಮ
ಹ್ಞೂ, ಬೀಜ ಐತೆ.
ಇದ್ರಲ್ಲಿ ಬೀಜ ಐತೆ ಪನ್ನೀರಳೆ.
ಅದ್ರಲ್ಲಿ ಬೀಜ ಐತೆ.
ಅವು ಅಷ್ಟೇನ ಹಣ್ಣಾಗದ?
ಹಾ, ಅಷ್ಟೇ.
ಇದೇನೆ ಬೇರೆ
ಹ್ಞೂ,
ನಾವು ನೋಡಿಲ್ಲಮ್ಮ.
ತರ.
ಪನ್ನೀರಳೆ
ಟೇಸ್ಟ್ ಚೆನ್ನಾಗಿ ಬರ್ತೈತೆ ಇದು.
ಚೆನ್ನಾಗಿ ಟೇಸ್ಟ್. ಕೊಡ್ಲ ಇನ್ನೊಂದು? ತಿನ್ ನೋಡ್ರಿ, ಚೆನ್ನಾಗೈತೆ.
ಇಲ್ಲಿಡು.
ಅಣ್ಣ, ಇವಾಗ ಕೆಲಸ ನೀವು ಏನ್ ಮಾಡೋದು?
ನಾವು ನೀರು ಕಟ್ಟೋದು.
ಈಗ
ಹ್ಞೂ, ಅದು ನೀರು ಕಡೆ
ವಾವ್, ಸಖತ್ತಾಗದೆ,
ಹಸ ನೋಡ್ಕೊಳ್ಳೋದು, ಕರು
ಕೆಲಸ ಆತ ನೋಡಿಕೊಳ್ಳೋದು,
ಟೇಸ್ಟ್ ಸೂಪರು.
ಕರಿ ಎತ್ತಾಕೋದು
ಎತ್ತಾಕೋದು, ಅದು ಇದು ಮಾಡೋದು.
ಇಲ್ಲಿ ಬ್ಯಾಗ್ ಹಾಕಿ ಇನ್ನೊಂದೆರಡು ಇದ್ರೆ ತಗೊಂಬಂದು
ಅಷ್ಟೇ ತಾನೇ? ಈ ತಾನೇ ಕೆಲಸ?
ಬೀಜ ಕೊಡು.
ಆ ಗೊತ್ತಿಲ್ಲ, ಮಾಡ್ಕೊಳ್ರಿ.
ಅಷ್ಟೇ
ತಿನ್ನು.
ಬಿಸ್ಲೊತ್ನಾಗ ಮನೆಗಿರ್ರಿ.
ಈಗ ಕರೆಂಟ್ ಹೋಗೈತೆ, ಅದೆಲ್ಲ ನೀರು ಕಟ್ಟಿಗೆ ಬಂದೆ
ಹೋಗಿ
నాకు ಇನ್ನೊಂದೆರಡು ಕಿತ್ಕೊಂಬ.
ಈಗ.
ಬಿಟ್ಕಂತ ಹಿಂಗೆ ಬಂದು.
ನಮಗೋಸ್ಕರ ನಾವು ಬರ್ತೀವಿ ಅಂತ
ಮಾವಿನಕಾಯಿ ಅಲ್ವಾ ಅಣ್ಣ?
ಹ್ಞೂ,
ಹೇಳ್ತಿದ್ದಂಗೆ ಮಜ್ಜಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ.
ಇದ್ರ ಮಾತ್ರ ಬಿಟ್ಟರೆ ಇವೆಲ್ಲ ಇನ್ನ ಈಗ ತಾನೇ ಹೂವು ಆಗ್ಬೇಕು.
ಅವೇ ಕೇಡ್ಗಾಯ ಅವು, ಕೇಡ್ಗಾಯ ಅವು.
ಅದಕ್ಕೆ ಹಳ್ಳಿ ಜನ ಒಳ್ಳೆ ಜನ ಅನ್ನೋದು.
ಇವಾ?
ಹ್ಞೂ, ಬಿಟ್ಟಿಲ್ಲ ಅವ, ಈಗ ಬಿಡ್ತಾವಲ್ಲ ಅವು ಮಾಮೂಲು ಸರಿಯಾಗಿ.
ಅಕ್ಕ ಆಮೇಲೆ ಕುಡಿತಾರಂತೆ, ಇವಾಗ ಊಟ ಮಾಡ್ಕೊಂಡು ಬಂದರು. ನೀವು ಕುಡಿದ್ರಾ?
ಹ್ಞೂ, ನಾವು ಕೊಡ್ತೀವಿ.
ಹ್ಞೂ. ಓ, ಇಲ್ಲಿ ಮರೆಯಲ್ಲ ಐತೆ ಆಪಲ್ಲು. ಆ ಎಲ್ಲಿದ್ದೀರಾ?
ಬಾ, ಇದನ್ನ ಮಾಡ.
ಅವ್ರು ಬಂದಿರೋದು ಏನು ಅದು ಅದೇ ಕಾಯಿಗೆ ಅವ್ರು ಬಂದಿರೋದು.
ಇದು ಆ ಥರನೇ ಐತಾ?
ಇದು ಆಪಲ್ ಅಲ್ಲ, ಇದು ಪನ್ನೀರಳೆ ಇದು.
ಇವಾಗ ನೀನು ತಂದಿದ್ದೆಲ್ಲ?
ಆಪಲ್ ಆ ಕಡೆ ಐತೆ.
ಅಂದ್ರೆ ಆಪಲ್ ಅಲ್ಲ ಇವು.
ಆ ಕಾಯಿ ಮತ್ತೆ ನೀವು
ಆಪಲ್ ಅಲ್ಲ, ಪನ್ನೀರಳೆ ಇದು.
ಕೆಂಪು ಇರ್ತಾವಲ್ಲ ಅವು, ಕೆಂಪು ಆ ಕಾಯಿ ಆ ಕಡೆ ಇದಾವಲ್ಲ ಸ್ವಲ್ಪ.
ಹಾ, ಅದ್ ಬೇರೆ ಜಾತಿ ಪನ್ನೀರಳೆ ಆಂಟಿ, ಇದೇ ಒಂದ್ ಜಾತಿ ಇದು.
ಹ್ಞೂ,
ಇದು ಅಷ್ಟೊಂದು ಸ್ವೀಟ್ ಬರಲ್ಲ.
ಇವಾಗ ಇವಾಗ ನೀನು ತಂದಿದ್ದೆಲ್ಲ ನಾಗೋ ಅದು ಸಕ್ಕತ್ತೈತೆ. ಅದೇ ಯಾವುದ್ರಲ್ಲಿ ಇರೋದು?
ಅದು ಎಲ್ಲ ಮ್ಯಾಲ ಒಂದೊಂದು ಇಲ್ಲ ಹೆಚ್ಚು.
ಅಷ್ಟೇನಾ? ಇದ್ರಲ್ಲ ಈ ಗಿಡದಲ್ಲ ಇದ್ದಿದ್ದು?
ಹ್ಞೂ ಹ್ಞೂ ಇದು
ಎಲ್ಲಿದೀಯಾ?
ಇಲ್ಲಿ ಟಾಪಲ್ಲೇ
ಈ ಕಡೆ ಬರ್ರಿ, ಈ ಕಡೆ ಬರ್ರಿ, ಇಲ್ಲಿ
ನಾಗೂ ಕಾಣಿಸ್ತಾನೆ ಇಲ್ಲ ನೀನು.
ಇಲ್ಲಿ ಇಲ್ಲಿ ಬರ್ರಿ, ಇಲ್ಲಿ ನಮ್ಮ ಕಡೆ
ಅಲ್ಲಿ ಕಾಣ್ತಾನಾ?
ಎಲ್ಲ ಮೇಲೆ ಕೆಲಸ ಇಲ್ಲಿ
<laughs> ಹಾ, ಇಲ್ಲಿ ಕಾಣಿಸ್ತಿದೀಯ. ಇದು ನೆಲ್ಲಿಕಾಯಿ.
ನೆಲ್ಲಿಕಾಯಿ
ಹ್ಮ್, ಇಲ್ಲಿ ನೋಡಿ ನೆಲ್ಲಿಕಾಯಿ. ಇದು ಅಂಕಲ್ ಬೆಟ್ಟದ ನೆಲ್ಲಿಕಾಯಿ ಬರುತ್ತಲ್ಲ ದಪ್ಪದ, ಆ ಥರ ಇಲ್ವಾ?
ಬೆಟ್ಟದ ಮೇಲೆ ಕೈ ಹಾಕಿಲ್ಲ.
ಹಾಂ
ನಮ್ಮ ಅಮ್ಮ ಏನೋ ನೋಡಿದ್ರೆ ಬೈತದ ಏನ.
ಹಾಂ. ಹ್ಞೂ, ಏನು ಕತ್ತಿದೀಯ ಹೇಳಿ ಕೆಳಗಡೆ ಸಾಕು ಸಾಕು,
ಗಿಡ ತಗ, ಅಲ್ಲಿ ದೊಡ್ಡ ಮರ ಬಿಟ್ಟು ನೀರು ಕೈ ಬಾರ ಜಾಸ್ತಿ ಬಿಡ್ಬೇಡ ಮೇಲೆ ಬನ್ನಿ ಬನ್ನಿ ಬಿಟ್ಟು ಬೇಡ.
ಬೇಡ ಬಾಮ ಸಾಕು.
ಅದು ಇವೇ ಸಾಕು ಬಾಪ.
ಹಾಂ, ಆಪಲ್ದು ಎಲ್ಲಿದೆ ಅಂಕಲ್?
ಅಲ್ಲೊಂದು ಗಿಡ ಐತವು.
ಆ ಕಡೆನಾ ಆಪಲ್ದು?
ಏನಂತೆ ಇದನ್ನೇ ಅವ್ರು ಆಪಲ್ ಅನ್ಕೊಂಡ್ರದು.
ಹೌದಾ ಅಂಕಲ್?
ಹ್ಞೂ ಹ್ಞೂ ಮತ್ತೆ ಯಜಮಾನ್ರು ಮತ್ತೆ ಆಪಲ್ ಕಿತ್ಕೊಡಂತಾರೆ, ಬಿಟ್ಲ ಬಿಟ್ಲ.
ಇದು ಆಪಲ್ ಅಲ್ಲ, ನಾನು ಅದೇ ಅಂದ್ಕೊಂಡೆ, ನಾವು ಅಷ್ಟು ವರ್ಷದಿಂದ ಬರ್ತೀವಿ.
ಹ್ಞೂ,
<laughs> ಇದು ಆಪಲ್ ಅಲ್ಲ.
ಆಪಲ್ ಅಲ್ಲ,
ಏನು ನಗು ಇದ್ರ ಹೆಸರು?
ಪನ್ನೇರಳೆ.
ಪನ್ನೇರಳೆ.
ಆಪಲ್ ಕಿತ್ಕೊಡು, ಆಪಲ್ ಕಿತ್ಕೊಡು ಅಂತ ಬಂದಾಗಲ್ಲ.
ನಾನು ನಿಜ ಹಂಗೆ ಅನ್ಕೊಂಡೆ ನೀವು ಹೇಳ್ದಾಗ, ಆಪಲ್ ಇದೆ ಬಂದು ತಗೊಂಡೋಗಪ್ಪ ಅಂದಾಗ.
ನಾನು ಅದೇ ಅನ್ಕೊಂಡೆ, ಆಪಲ್ ಗಿಡ ನಾವು ಇದ್ದಾಗ ಇರ್ಲಿವಲ್ಲ, ಇವಾಗ ಹೊಸ್ದಾಗ ಏನೋ ಹಾಕವ್ರೇನೋ ಅನ್ಕೊಂಡೆ ನಾನು.
ಹಾಂ, ನಾವೆಷ್ಟು ಸಲ ಬಂದಿದ್ದೀವಿ. ಅದೇ ಚಿಕ್ಕ ಇತ್ತೇನೋ ಅವಾಗೆಲ್ಲ, ಇವಾಗ ಬರ್ತಾ ಐತೇನೋ ಆಪಲ್ಲು ಅಂದ್ಕೊಂಡೆ ನಾನು.
ಇಲ್ಲ, ಅವರು
ಸುಮಾರು ಗಿಡ ಹಾಕಿದ್ರು ಅಂಟಿ, ಎಲ್ಲ ಒಟ್ಟದ ಹೆಚ್ಚು ಕಮ್ಮಿ ಗಿಡ.
ಹಾಂ, ಇದು ನಿಚ್ಚಿ ಹಣ್ಣು.
ಲಿಚ್ಚಿ ಇಲ್ಲ, ಹಣ್ಣಿಲ್ಲ, ಗಿಡ ಐತಷ್ಟೇ.
ಹಾಂ, ಗಿಡ ಆಯ್ತಲ್ಲ, ಎಷ್ಟೊಂದು ಬಿಡ್ತೈತಲ್ವ ಅದು. ಯಾವ ಟೈಮಲ್ಲಿ ಅದು ಬಿಡೋದು?
ಹ್ಮ್ ಲಿಚ್ಚಿ ಹಣ್ಣು
ಇದೇ ಟೈಮ್ಗೆ ಅಲ್ವಾ ಇನ್ಮೇಲೆ?
ನಾವು ಕೊರೋನಾ ಬಂದಿತ್ತಲ್ಲ ಅವಾಗ ಅದೇ ತಿಂದಿದ್ ನಾವು.
ಆ ಟೈಮಲ್ಲಿ ಅದೇ ಬಿಸಿಲು ತಾನೇ ಅವಾಗ? ಹಾಂ, ಈ ಟೈಮ್ ಅಲ್ವಾ ನಗು ಅವಾಗ?
ಈ ಟೈಮೇನಾ?
ಹಾಂ,
ಹ್ಞೂ
ನೋಡಿ ಅಂಕಲ್ ಅಂದ್ಕೊಂಡಿರೋ ಆಪಲ್ ಇದೆ.
ಹ್ಞೂ ಆ ಕೆಂಪು ಕಲರು ಟೇಸ್ಟ್ ಚೆನ್ನಾಗಿರ್ತವೆ. ಅಲ್ಲಿ ಒಂದು ಸ್ವಲ್ಪ ಅದಾವ.
ಹಾಂ ಹಾಂ, ಓಪ ಸಖತ್ತಾಗೈತೆ. ನೀನು ಕಿತ್ತಿದ ಮೇಲೆ ಕತ್ಬಿಟ್ರು
ಇದು ಕರಂಡ.
ಅಂದರೆ ಹೂವನಾ?
ಹಾ, ಹಣ್ಣು ಹಣ್ಣು ಬಿಡ್ತೈತೆ.
ಹಾಂ
ಕಾಯಿ ಕೆಂಪಗಿರ್ತದೆ, ಹಣ್ಣು ಹತ್ತಿದ್ದಂಗೆ ಕಪ್ಪು, ಹುಳಿ.
ಹ್ಞೂ ಹಾಂ ಹಾಂ ಹ್ಞೂ
ಒಟ್ನಾಗೆ ಹೆಲ್ತ್ ಒಳ್ಳೇದಂತಪ್ಪ, ಏನು ಗೊತ್ತಿಲ್ಲ.
ನೋಡಿ ಅಲ್ಲಿ ಬಿಡ್ತಾಯ್ತಲ್ಲ
ಹಾ ನೋಡಿ ಕಾಯಿ,
ರೆಡ್ಡು.
ಇದು ಕಾಯಿದು ಹಣ್ಣಾದ್ರೆ ಫುಲ್ಲು ಬ್ಲ್ಯಾಕ್ ಇರ್ತೈತೆ, ತಿಕ್ಕಲು ಹಾಕಿ.
ಹ್ಞೂ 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 ಅದು ಇಲ್ಲಿ ಒಣಗೋಗೈತೆ ಹಣ್ಣು ಅಲ್ಲ?
ಹ್ಮ್ ಇವೆಲ್ಲ ಒಣಗಾಗ್ಯಾವ ನೋಡು. ಹೂವು ಒಳ್ಳೆ ಮಲ್ಲಿಗೆ ಹೂವು ಇದ್ದಂಗೆ ಐತೆ.
ಎಲ್ಲ ಬೇರೆ ಹಣ್ಣು ಐತಂತೆ. ಇನ್ನೊಂದು ಆಪಲ್ ನೋಡೋಣ ಬನ್ನಿ.
ಕೈ ತಗೊಂಡು.
ಇವಾಗ ಅಂಕಲ್ ಇನ್ಯಾವ ಆಪಲ್ ಮರಕ್ಕೆ ಕರ್ಕೊಂಡು ಹೋಗ್ತವ್ರ ನೋಡಬೇಕು.
ಇದು ಕರ್ನಾಟಕದ ಆಪಲ್, ಕಾಶ್ಮೀರ ಆಪಲ್ ಅಲ್ಲ, ಅಂಕಲ್ ಆಪಲ್.
ಆಪಲ್ ಅಲ್ಲ ಅಂಕಲ್ ಆಪಲ್ ಅದು, ಅಂಕಲ್ ಆಪಲ್ಲು. ಹಾಂ ಹಾಂ
ರುದ್ರಾಕ್ಷಿ ಮರ ಇದೇ ರುದ್ರಾಕ್ಷಿ ಮರ.
ಹಾಂ ಹ್ಞೂ ಹ್ಞೂ
ಇವೆಲ್ಲ ರುದ್ರಾಕ್ಷಿ ಕಾಯಿಗಳು.
ವಾ
ಈಗ ಇಲ್ಲಿ ಬಿದ್ದೋಗೈತೆ ನೋಡು ರುದ್ರಾಕ್ಷಿ.
ಹ್ಞೂ
ತಿಂದು ಹಾಕ್ಯಾರ ಗುಡ್ಡೆ ಹಾಕಿ
ಹ್ಞೂ
ನಾಲ್ಕು
ನೋಡಿ, ಇದು ನಾವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ರುದ್ರಾಕ್ಷಿ ಮರ ಅಂತ ಇದು. ಕಾಯಿ ಒಣಗಿದ ಮೇಲೆ
ಅಲ್ಲೇ ಅಲ್ಲೇ
ರುದ್ರಾಕ್ಷಿ ಆಗಿ ಮಾಲೆ ಆಗುತ್ತೆ ಇದು. ನೋಡಿ,
ಹಾ,
ಬೆಣ್ಣೆ ಥರ ಐತೆ ಒಳಗಡೆ ಎಲ್ಲ.
ಬರೀ ನೀರೇ.
ಇವೆಲ್ಲ ತಿನ್ನೋ ಹಣ್ಣೇನೆ ಹಾಕಿರೋದು, ಒಂದು ಬಿಸಾಕೋಣ್ಣಿಲ್ಲ ಇದರಲ್ಲಿ.
ಹ್ಞೂ ಹ್ಞೂ
ಒಂದು ಎರಡು ದಿವಸ ಬಿಟ್ಟು ಬಿಟ್ಟು ಗಟ್ಟಿ ಅದಾವಲ್ಲ, ಹಣ್ಣಾಗಿ ಮೆತ್ತಗಾಗ್ಬೇಕು, ಇನ್ನೂ ಚೆನ್ನಾಗಿ.
ಹ್ಞೂ
ಇನ್ನೂ ಅದೊಂದು ಇಷ್ಟ.
ಅಂಕಲ್, ನೀವು ಯಾವತ್ತಾದ್ರು ತಿಂದಿದ್ದೀರಾ ಇದು?
ಡೈಲಿ ತಿಂತೀವಲ್ಲ,
ಹೌದಾ?
ತಿನ್ನೋ ಹಣ್ಣೆ ಆಂಟಿ ಇವೆಲ್ಲ, ಇಲ್ಲಿ ಒಂದನುವೆ
ದಿನ ತಿಂತೀವಿ.
ಅಲ್ಲ, ಈ ಒಳ್ಳೆ ಮೆತ್ತಗೆ ಬೆಣ್ಣೆ ಥರ ಸಾಫ್ಟ್ ಐತೆ ಇದು.
ದಿನ ಒಂದು ಐದಾರು ಹಣ್ಣು ತಿಂತೀವಿ ನಾವು
ಹ್ಞೂ
ಕತ್ತಕ್ಕೆ
ಎಲ್ಲ.
ಸ್ವಲ್ಪ
ಬೇಕು ಹಣ್ಣು.
ಕಿತ್ಕೊಂಡು
ನಿಜವಾಗ್ಲೂ ಸೇಮ್ ಟು ಸೇಮ್ ಆಪಲ್ ಥರನೇ ಇದೆ, ದಪ್ಪಗೆ ಬೇರೆ.
ಆಪಲ್ ಕಿತ್ಕೊಂಡು ಬಾ ಅಂತಾರೆ ಅವರು ಯಜಮಾನ್ರು ಬರ್ತಾರಲ್ಲ.
ಹ್ಞೂ ಹಾಂ, ಅದಕ್ಕೆ ಅಂಕಲು ಆಪಲ್ ಇದೆ ಬನ್ನಿ, ಆಪಲ್ ಇದೆ ಬನ್ನಿ ಅಂತ ಕರೆದಿದ್ದು.
ನಿಧಾನ ನಿಧಾನ, ಬಿದ್ರು ಪರವಾಗಿಲ್ಲ ಆಂಟಿ.
ಏನೂ ಆಗಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಹಾಂ ಹಾಂ
ಇನ್ನು ರೆಡಿ ಮಾಡ್ಕೊಂಡು.
ಸರಿ, ಬರ್ತೀವಿ ಆಂಟಿ.